ಎಲ್ರಿಗೂ ನಮಸ್ಕಾರ. ಯುಗಾದಿ ಹಬ್ಬದ ದಿನ ದೇವರ ಪೂಜೆ ಈ ಸಮಯದಲ್ಲಿ ಮಾಡಿ ಶುಭವಾಗುವುದು. ಯುಗಾದಿ ಆಚರಣೆ ಚಂದ್ರ ಹಾಗೂ ಸೂರ್ಯನ ಚಲನೆಯನ್ನಾಧರಿಸುವಂತಹ ಹಬ್ಬ. ಕರ್ನಾಟಕದ ಬಹುಭಾಗದ ಜನರು ಮತ್ತು ಆಂಧ್ರ ಪ್ರದೇಶದ ಜನರು ಚಂದ್ರಮಾನ ಯುಗಾದಿಯನ್ನು ಆಚರಿಸುತ್ತಾರೆ. ಅಂತೆಯೇ ಗೋವಾ, ಗುಜರಾತ್ ಮತ್ತು ಮಹಾರಾಷ್ಟ್ರದಲ್ಲೂ ಯುಗಾದಿಯನ್ನು ಗುಡಿಪಾಡ್ವ ಎಂಬ ಹೆಸರಿನಲ್ಲಿ ಆಚರಣೆಯನ್ನು ಮಾಡುವರು. ಯುಗಾದಿ ಎಂಬ ಪದವು ಆದಿ ಪದಗಳಿಂದ ಯುಗ ಮತ್ತು ಆದಿ ಎಂಬ ಪದದಿಂದ ಬಂದಿದೆ. ಯುಗಾದಿ ಎಂಬುದು ಹೊಸ ವರ್ಷದ ಆರಂಭದ ಸೂಚನೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ ಎಂಬ ದ ರಾ ಬೇಂದ್ರೆಯವರ ಜನಪ್ರಿಯ ಭಾವಗೀತೆ ಸಾಲುಗಳು ನೆನಪಾಗುವುದು ಸಹಜ. ಶ್ರೀ ಕ್ರೋಧಿ ನಾಮ ಸಂವತ್ಸರ ಮುಗಿದು ಶ್ರೀ ವಿಶ್ವಾವಸು ಸಂವತ್ಸರ ಈ ಯುಗಾದಿಯೊಂದಿಗೆ ಶುರುವಾಗಲಿದೆ. ಚಂದ್ರಮಾನ ಯುಗಾದಿ ಇದು ಹಿಂದೂಗಳ ಹಬ್ಬ. ಇದನ್ನು ಹಿಂದೂಗಳು ಹೊಸ ವರ್ಷ ಅಂತ ಕರೆಯುವುದೂ ಉಂಟು. ಯುಗಾದಿ ಹಬ್ಬಕ್ಕೆ ಎರಡು ಮೂರು ದಿನಗಳು ಮುನ್ನವೇ ಹಬ್ಬದ ಸಿದ್ಧತೆ ಆರಂಭವಾಗುವುದು. ಈ ಹಬ್ಬಕ್ಕೆ ಮನೆಯನ್ನು ಸಂಪೂರ್ಣವಾಗಿ ಸ್ವಚ್ಛ ಮಾಡಬೇಕು. ಹಬ್ಬದ ದಿನ ಮಾವಿನ ಎಲೆ ಹೂಗಳಿಂದ ತೋರಣ ಕಟ್ಟಬೇಕು. ಮನೆ ಮುಂದೆ ವರ್ಣರಂಜಿತ ರಂಗೋಲಿಗಳನ್ನು ಬಿಡಿಸಬೇಕು. ಈ ವಿಡಿಯೋದಲ್ಲಿ ಯುಗಾದಿ ಹಬ್ಬದ ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು ಮತ್ತು ಅಭ್ಯಂಜನ ಸ್ನಾನ ಮಾಡುವಾಗ ಯಾವ ಮಂತ್ರವನ್ನು ಪಠಿಸಬೇಕು ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಯುಗಾದಿ ಹಬ್ಬದ ಪೂಜಾ ವಿಧಿ ವಿಧಾನಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಆಗಿದ್ರೆ ವಿಡಿಯೋ ನೋಡೋಣ. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಯುಗಾದಿ ಹಬ್ಬವನ್ನು ಮಾರ್ಚ್ ಮೂವತ್ತರಂದು ಭಾನುವಾರ ಅಂದರೆ ನಾಳೆ ಆಚರಿಸಲಾಗುವುದು. ಪಾಡ್ಯಮಿ ತಿಥಿ ಮಾರ್ಚ್ ಇಪ್ಪತ್ತೊಂಬತ್ತರಂದು ಸಂಜೆ ನಾಲ್ಕು ಇಪ್ಪತ್ತೇಳು ನಿಮಿಷಕ್ಕೆ ಪ್ರಾರಂಭವಾಗಿ ಮಾರ್ಚ್ ಮೂವತ್ತರಂದು ಮಧ್ಯಾಹ್ನ ಹನ್ನೆರಡು ನಲವತ್ತೊಂಬತ್ತು ನಿಮಿಷಕ್ಕೆ ಮುಕ್ತಾಯವಾಗುವುದು. ಸೂರ್ಯೋದಯಕ್ಕೆ ಇರುವ ತಿಥಿಯೇ ಲೆಕ್ಕಕ್ಕೆ ತೆಗೆದುಕೊಂಡು ಇದರ ಪ್ರಕಾರ ಮಾರ್ಚ್ ಮೂವತ್ತರಂದು ಯುಗಾದಿ ಹಬ್ಬವನ್ನು ನಿಶ್ಚಯಿಸಲಾಗಿದೆ. ಆದಷ್ಟು ಬೇಗ ಬೆಳಗಿನ ಜಾವ ಪೂಜೆ ಸಲ್ಲಿಸಿದರೆ ಒಳ್ಳೆಯದು. ಯುಗಾದಿಯ ದಿನ ದೇವರ ಪೂಜೆ ಹೇಗೆ ಮಾಡಬೇಕು? ಚೈತ್ರ ಮಾಸದ ಶುಕ್ಲ ಪಕ್ಷದ ಪಾಡ್ಯ ತಿಥಿಯ ದಿನವೇ ಸಂವತ್ಸರದ ಮೊದಲ ದಿನವೇ ಯುಗಾದಿ. ಹಿಂದೂಗಳಿಗೆ ಈ ದಿನ ಬಹಳ ವಿಶೇಷವಾದದ್ದು. ಹಬ್ಬದ ಸಂಭ್ರಮ ದೇವಸ್ಥಾನಗಳಲ್ಲಿ, ಮನೆಗಳಲ್ಲಿ ಯುಗಾದಿ ಹಬ್ಬದ ಆಚರಣೆ ಬಲು ವಿಶೇಷ. ಕರ್ನಾಟಕ ಬಹುತೇಕ ಪ್ರದೇಶಗಳಲ್ಲಿ ಚಂದ್ರಮಾನ ಯುಗಾದಿ ಆಚರಣೆ ಚಾಲ್ತಿಯಲ್ಲಿದೆ. ಚೈತ್ರ ಮಾಸ ಎಂಬುದು ಮಹಾವಿಷ್ಣು ದೇವರಿಗೆ ಸಂಬಂಧಿಸಿದ್ದು. ಯುಗಾದಿಯ ಹಿಂದಿನ ದಿನವೇ ದೇವರ ಕೋಣೆಯಲ್ಲಿ ಪಂಚಾಂಗ ಅಂದರೆ ಯಾವುದೇ ಧರ್ಮ ಗ್ರಂಥಗಳಲ್ಲಿ ಪಂಚಾಂಗವನ್ನು ಪೂಜಿಸಬೇಕೆಂದು ತಿಳಿಸಿಲ್ಲ. ಆದರೆ ಹಿಂದಿನ ಕಾಲದಿಂದ ನಡೆದುಕೊಂಡು ಬಂದ ಸಂಪ್ರದಾಯದಂತೆ ಪಂಚಾಂಗವನ್ನು ದೇವರ ಮುಂದೆ ಇಟ್ಟು ಅದನ್ನು ಪೂಜಿಸಬೇಕು. ಅದರ ಜೊತೆಗೆ ತರಕಾರಿ, ಧಾನ್ಯ, ಫಲ, ತಾಂಬೂಲ ಮುಂತಾದ ಸಿಹಿ ತಿಂಡಿ ಪದಾರ್ಥಗಳನ್ನು, ಅಂದರೆ ಹಬ್ಬದ ದಿನ ಮಾಡಿರುವ ಅಡುಗೆಗಳನ್ನು ನೈವೇದ್ಯವಾಗಿಟ್ಟು ದೀಪವನ್ನು ಬೆಳಗಿಸಬೇಕು. ಹಬ್ಬದ ದಿನ ಸೂರ್ಯೋದಯಕ್ಕೆ ಮುನ್ನ ಎದ್ದೇಳಬೇಕು. ಈ ದಿನ ಬ್ರಹ್ಮ ಮುಹೂರ್ತದಲ್ಲಿ ಎದ್ದರೆ ಮಂಗಳಕರ ಎಂಬ ನಂಬಿಕೆ ಇದೆ. ಹಬ್ಬದ ದಿನ ಅಭ್ಯಂಜನ ಸ್ನಾನ ಮಾಡಲು ಕಡಲೆ ಹಿಟ್ಟನ್ನು ಹಚ್ಚಿಕೊಂಡು ಎಣ್ಣೆ ಸ್ನಾನ ಮಾಡಿ ಹೊಸ ಬಟ್ಟೆಯನ್ನು ಧರಿಸಬೇಕು. ಮನೆ ಹಾಗೂ ಸುತ್ತಮುತ್ತ ಹಸುವಿನ ಸಗಣಿಯಿಂದ ಶುದ್ಧ ಮಾಡಿದರೆ ಒಳ್ಳೆಯದು. ಯುಗಾದಿ ಹಬ್ಬದ ದಿನ ಅಂದರೆ ನಾಳೆ ಅರುಣೋದಯಕ್ಕೂ ಮುಂಚಿತವಾಗಿ ಬ್ರಹ್ಮ ಮುಹೂರ್ತಕ್ಕೆ ಮೊದಲು ಎದ್ದು ನೇರವಾಗಿ ದೇವರ ಕೋಣೆಗೆ ಹೋಗಿ ದೇವರ ದರ್ಶನವನ್ನೇ ಮೊದಲು ಮಾಡುವುದು ವಾಡಿಕೆ. ಅದಾಗಿ ಆಮೇಲೆ ಮನೆ ಮಂದಿಯೆಲ್ಲ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಳ್ಳಬೇಕು. ಮನೆಯ ಹಿರಿಯರು ಎಲ್ಲ ಸದಸ್ಯರಿಗೆ ಕುಂಕುಮ ತಿಲಕ ಇಟ್ಟು ಸ್ನಾನಕ್ಕೆ ಹೋಗುವಂತೆ ಸೂಚಿಸುತ್ತಾರೆ. ಆಗ ಎಲ್ಲರೂ ಮೈಕೈಗೆಲ್ಲ ಎಣ್ಣೆ ಹಚ್ಚಿ ಅಭ್ಯಂಜನ ಮಾಡಬೇಕು. ಅಭ್ಯಂಜನಕ್ಕೆ ಸೀಗೆ ಪುಡಿ ಬಳಸಬೇಕು. ಉಗುರು ಬೆಚ್ಚಗಿನ ನೀರಿನಲ್ಲಿ ಸ್ನಾನ ಮಾಡುವುದು ಒಳ್ಳೆಯದು. ಅಭ್ಯಂಜನಕ್ಕೆ ಮೊದಲು ಎಣ್ಣೆ ಹಚ್ಚುವ ಸಂದರ್ಭದಲ್ಲಿ ಅಶ್ವತ್ಥಾಮಾದಿ ಸಪ್ತ ಚಿರಂಜೀವಿಗಳನ್ನು, ಮಾರ್ಕಂಡೇಯರನ್ನು ಸ್ಮರಿಸುವ ಶ್ಲೋಕ ಹೇಳಬೇಕು. ಶ್ಲೋಕ ಹೀಗಿದೆ. ಅಭ್ಯಂಜನ ಮಾಡುವಾಗ ಈ ಶ್ಲೋಕವನ್ನು ತಪ್ಪದೇ ಹೇಳುವುದನ್ನು ಮರೆಯದಿರಿ. ಹೀಗೆ ಅಭ್ಯಂಜನವನ್ನು ಮಾಡಿದ ನಂತರ ಹೊಸ ಉಡುಪು ಧರಿಸಿ ಮಹಾಗಣಪತಿ ದೇವರನ್ನು, ವಿಘ್ನನಾಶಕನನ್ನು ಸ್ಮರಿಸಿ ಪೂಜಿಸುತ್ತಾ ಮನೆ ದೇವರ ಪೂಜೆಯನ್ನು ನೆರವೇರಿಸಬೇಕು. ಬಳಿಕ ತುಳಸಿ ಪೂಜೆ ಮಾಡಬೇಕು. ಅದಾಗಿ ಪಂಚಾಂಗ ಪೂಜೆ ಮತ್ತು ಪಂಚಾಂಗ ಶ್ರವಣ ಮಾಡಬೇಕು. ಯುಗಾದಿ ಸಂಭ್ರಮದ ಕಾರಣ ನೈವೇದ್ಯಕ್ಕೆ ಯುಗಾದಿ ಖಾದ್ಯಗಳನ್ನು ಇರಿಸಬೇಕು. ಬೇವು, ಬೆಲ್ಲ, ಮಾವು ಮುಂತಾದ ಫಲಗಳನ್ನು ಇಟ್ಟು ಯುಗಾದಿಯ ಪೂಜೆಗೆ ಅವಶ್ಯವಾಗಿ ಬೇಳೆ ಒಬ್ಬಟ್ಟನ್ನು ಮಾಡಬೇಕು. ಉಳಿದಂತೆ ಹಬ್ಬದ ಅಡುಗೆಯನ್ನು ದೇವರಿಗೆ ನೈವೇದ್ಯವಾಗಿ ಅರ್ಪಿಸಿ ಪೂಜೆ ಸಂಪನ್ನವಾದ ಬಳಿಕ ಯುಗಾದಿ ಹಬ್ಬದ ದಿನದಂದು ನಾವು ಬೇವು ಬೆಲ್ಲವನ್ನು ತಿನ್ನುವ ಸಂಪ್ರದಾಯವಿದೆ. ಅಂದರೆ ನಮ್ಮ ಜೀವನದಲ್ಲಿ ವರ್ಷಪೂರ್ತಿ ಸುಖ ದುಃಖ ಎಲ್ಲವೂ ಸರಿಸಮಾನವಾಗಿ ಇರಬೇಕು ಎಂಬ ಉದ್ದೇಶದಿಂದ ಈ ಯುಗಾದಿ ಹಬ್ಬದ ದಿನದಂದು ಬೇವು ಬೆಲ್ಲವನ್ನು ತಿನ್ನುವ ಸಂಪ್ರದಾಯವಿದೆ. ಬೇವು ಬೆಲ್ಲ ತಿಂದು ಸಂಭ್ರಮಿಸಬೇಕು. ಬೇವು ಬೆಲ್ಲ ಇದನ್ನು ಹಂಚಿ ತಿನ್ನುವ ಮೊದಲು ಸೂರ್ಯದೇವರಿಗೆ ವಿಶೇಷ ಪ್ರಾರ್ಥನೆ ಸಲ್ಲಿಸಿದರೆ ಒಳ್ಳೆಯದು. ಮಂಗಳಕರ ದಿನದಂದು ಬ್ರಹ್ಮನು ಬ್ರಹ್ಮಾಂಡವನ್ನು ಸೃಷ್ಟಿಯನ್ನು ಮಾಡಿದನು ಎಂದು ನಂಬಲಾಗಿದೆ. ಯುಗಗಳ ಸೃಷ್ಟಿಕರ್ತ ವಿಷ್ಣುವಿಗೆ ಪೂಜೆ ಸಲ್ಲಿಸಬೇಕು. ಈ ದಿನ ವಿಷ್ಣು ಹಾಗೂ ಬ್ರಹ್ಮ ದೇವರಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಬೇಕು. ಬೆಳಗ್ಗೆ ಬೇಗ ಎದ್ದು ಅಭ್ಯಂಜನ ಸ್ನಾನ ಮಾಡಿದ ಬಳಿಕ ಕೈನಲ್ಲಿ ಹೂ, ಅಕ್ಷತೆ, ಗಂಧ ಹಾಗೂ ನೀರನ್ನು ಹಿಡಿದು ಬ್ರಹ್ಮದೇವನ ಮಂತ್ರಗಳನ್ನು ಪಠಿಸಬೇಕು. ಒಟ್ಟಿನಲ್ಲಿ ಯುಗಾದಿ ಹಬ್ಬದ ದಿನ ನಾವೆಲ್ಲರೂ ಈ ರೀತಿಯಾದ ಆಚರಣೆ ಮಾಡುವ ಮೂಲಕ ಯುಗಾದಿ ಹಬ್ಬವನ್ನು ಆಚರಣೆ ಮಾಡಬೇಕು.
ಈ ಬಾರಿಯ ಯುಗಾದಿ ಹಬ್ಬ ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ, ಎಲ್ಲರ ಬದುಕು ಹಸನಾಗಲಿ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಎಲ್ಲರಿಗೂ ಯುಗಾದಿಯ ಶುಭಾಶಯಗಳು. Thank you for watching. ಎಲ್ಲರಿಗೂ ಧನ್ಯವಾದಗಳು.